ಹಾಯ್ ಫ್ರೆಂಡ್ಸ್, ನಾನಿವತ್ತು ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳುವಂಥ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿನಿ. ಸೊ ಮೊಟ್ಟೆ ಇದ್ರೂ ಮಾಡ್ಕೋಬೋದು, ಮೊಟ್ಟೆ ಇಲ್ಲ ಅಂದರೂ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಥರ ಈರುಳ್ಳಿ, ಟೊಮೊಟೊ ಹಣ್ಣು, ತೆಂಗಿನಕಾಯಿ ಎಲ್ಲ ಯಾವುದೂ ಬೇಕಾಗಿಲ್ಲ. ಸೊ ಇವಾಗ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಮಿಕ್ಸಿ ಜಾರ್ಗೆ ಎರಡು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕಿ. ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಆ್ಯಂಟಿಬಯೋಟಿಕ್ಕು ಒಳ್ಳೆಯದು ಅಂತ ಹೇಳ್ಬಿಟ್ಟು ಅಂತ ಇದೆ. ಇದು ಹೋಮ್ ಮೇಡು, ನಿಮಗೆ ಆಪ್ಷನಲು, ಹಾಕೋಬೇಡಿ ಬೇಡ ಅಂದರೆ. ಮತ್ತು ಇದು ಖಾರದ ಪುಡಿ, ಇದು ಧನಿಯಾ ಮತ್ತು ಅಚ್ಚ ಖಾರದ ಪುಡಿ ಮಿಕ್ಸೆಡು. ಮನೆಯಲ್ಲಿ ನೀವು ಯಾವುದು ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅಡುಗೆಗೆ ಅದನ್ನೇ ಹಾಕೋಬೋದು. ಹಾಗೆಯೇ ಇದು ಕೊತ್ತಂಬರಿ ಸೊಪ್ಪು ಕಡ್ಡಿ, ಇದು ಪಕ್ಕಾ ಆಪ್ಷನಲು. ಬೆಳಗ್ಗೆ ತಿಂಡಿಗೆ ಆತುರವಾಗಿ ಕೊತ್ತಂಬರಿ ಸೊಪ್ಪು ಎಲೆ ಮಾತ್ರ ಬಿಡಿಸ್ಕೊಂಡಿದ್ದೆ, ಆಮೇಲೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಅಂತ ಇವಾಗ ಚೆನ್ನಾಗಿ ತುಳಿದ್ಬಿಟ್ಟು ಇದನ್ನು ಈ ಗ್ರೈಂಡ್ ಮಾಡ್ಕೊಳ್ಳಿಕ್ಕಾಗತ್ತೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ನಿಮಗೆ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಕೆಲವರೆಲ್ಲ ಲಾಸ್ಟಲ್ಲಿ ಕೂಡ ಕೊತ್ತಂಬರಿ ಸೊಪ್ಪೆಲ್ಲ ಉದುರಿಸ್ತಾರೆ, ಅದೇನೋ ನಮ್ಗೆ ಇಷ್ಟ ಆಗಲ್ಲ, ಅಷ್ಟಾಗಿ ನಾವು ಹಾಕೋದಿಲ್ಲ. ಸೊ ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ಈರುಳ್ಳಿನೂ ಅಷ್ಟೇ ಆಪ್ಷನಲು. ಇದು ಬೋಂಡನೋ ಏನೋ ಮಾಡಿದ್ದೆ ಬಾಣಲಿ, ಅದ್ರದ್ದು ಒಂದು ಸಲ ಎಣ್ಣೆಯಲ್ಲಿ ಕರೆದ್ಮೇಲೆ ನಾವು ಅದನ್ನು ಮತ್ತೆ ನಾನು ಕರೀಲಿಕ್ಕೆ ಎಣ್ಣೆನ ಯೂಸ್ ಮಾಡಲ್ಲ, ಹಾಗಾಗಿ ಅದೇ ಎಣ್ಣೆನ ಖಾಲಿ ಮಾಡ್ಕೊತೀನಿ. ಇವಾಗ ಅದೇ ಪಾತ್ರೆಯಲ್ಲಿ ಎಣ್ಣೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡಿಕೊಂಡು ಇದಕ್ಕೆ ಖಾರನ ಹಾಕೋತಿರೋದು. ಈರುಳ್ಳಿ ಏನಂತ ಹೇಳಿದ್ರೆ ನನ್ನ ಮಗನಿಗೆ ಈರುಳ್ಳಿ ಇಷ್ಟ. ಹೇಳ್ಬೇಕಂದ್ರೆ ಊಟದಲ್ಲೆಲ್ಲ ಸುಮ್ಮನೆ ಕುಯ್ಕೊಂಡು ತಿಂತಾ ಇರ್ತಾನೆ, ಹಾಗಾಗಿ ಜಸ್ಟ್ ಹಾಕಿದ್ದೀನಿ ಅಷ್ಟೇ. ನಿಮಗೆ ಬೇಡ ಅಂದರೆ ಹಾಕೋಬೇಡಿ. ಅಂದರೆ ಟೈಮ್ ಇಲ್ಲ ಅಂತಂದಾಗ್ಲೂ ಕೂಡ ಕ್ವಿಕ್ಕಾಗಿ ಇದೇ ರೀತಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ಸೀದೋಗ್ಬಿಡುತ್ತೆ ಎಣ್ಣೆ ಜೊತೆನೆಲ್ಲ ಈ ಥರ ಖಾರ ಮಿಕ್ಸೆಡ್ ಮಾಡ್ಕೊಂಡಾಗ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಆ ಜೀರಿಗೆ ಮತ್ತು ಬೆಳ್ಳುಳ್ಳಿದು ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ನನಗೆ ಮತ್ತು ಅವನಿಗೆ ಇಬ್ಬರಿಗೆ ಮಾಡ್ಕೊತಾಯಿನಿ ಅಷ್ಟೇ. ಮೊಟ್ಟೆ ಹಾಕಲಿಲ್ಲ ಅಂತಂದರೆ ಇಷ್ಟೇ ನೋಡಿ, ಸಿಂಪಲ್. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ನಾನಿಲ್ಲಿ ಬರೀ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿರೋದ್ರಿಂದ ನೋಡ್ಕೊಂಡು ನೀರು ಹಾಕ್ಕೊತಾಯಿನಿ. ನೀವು ಅಷ್ಟೇ ಗಟ್ಟಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದು ಒಂದು ಐದು ನಿಮಿಷ ಬೆಂದ ಮೇಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕಿದ್ರೆ ಮುಗ್ದೇ ಹೋಯ್ತು. ಇದು ಜೀರಿಗೆ ಸಾಂಬಾರು ಅಂತಾರೆ ಅಥವಾ ಕ್ವಿಕ್ ಕ್ವಿಕ್ಕಾಗಿ ಸಡನ್ ಸಾಂಬಾರು ಅಂತಾರೆ, ಅದು ನಿಮಗೆ ಬಿಟ್ಟಿದ್ದು. ಅಂತೂ ಸಾಂಬಾರಂತೂ ಆಗುತ್ತೆ ಅಷ್ಟೆ. ನೋಡಿ ಇವಾಗ ಇಷ್ಟು ಥಿಕ್ನೆಸ್ಸು ಸಾಕಲ್ವಾ, ಇಬ್ರಿಗೆ ಆರಾಮಾಗಿ ಊಟ ಮಾಡ್ಬೋದು. ಇದು ಬೇಯಬೇಕು ಒಂದು ಐದು ನಿಮಿಷ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಅದ್ರ ಪರಿಮಳ ಬರುತ್ತೆ. ಇಷ್ಟೇ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಮೊಟ್ಟೆ ತಿನ್ನಲ್ಲ ಅಂತನ್ನೋರಿಗೆ ಇದು ಒಂದು ರೀತಿ ಸಾಂಬಾರು ರೆಡಿ ಆಯಿತು. ಇದಿವಾಗ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬೆಂದಿರುತ್ತಲ್ವ, ಆಮೇಲಿಂದ ಇದಕ್ಕೆ ನಾವು ಎಷ್ಟು ಮೊಟ್ಟೆ ಬೇಯಿಸ್ಕೊಂಡಿರ್ತೀವಿ ಅಷ್ಟನ್ನು ಸೇರಿಸ್ಕೊಳ್ಳೋದು ಅಷ್ಟೇ. ಇದು ಮೊಟ್ಟೆ ಸಾಂಬಾರಲ್ಲ, ಸೊ ಅದೇ ಇದೇನೋ ಗೊತ್ತಿಲ್ಲ, ಇದು ನಾನೇ ಮಾಡಿರೋವಂಥದ್ದು ಕ್ವಿಕ್ ಸಾಂಬಾರು. ಇವಾಗ ಮೊಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಎರಡು ಮೊಟ್ಟೆನ ನಾನು ಸೇರಿಸ್ಕೊತಾ ಇದ್ದೀನಿ ಅಷ್ಟೆ. ನಿಮಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಮೊಟ್ಟೆನ ಸೇರಿಸ್ಕೋಬೋದು. ಇದು ಹಳೆ ವಿಡಿಯೋ. ನಮ್ಮೂರಲ್ಲಿ ಒಂದು ವಾರದ ತನಕ ನಾನ್ ವೆಜ್ ಎಲ್ಲ ಮಾಡೋ ಹಾಗಿಲ್ಲ, ಸಾಂಬಾರೆಲ್ಲ ಒಗ್ಗರಣೆ ಹಾಕೋ ಹಾಗಿಲ್ಲ, ಆ ರೀತಿ ಮೊದಲಿಂದನೂ ಇದೆ ಗ್ರಾಮ ದೇವತೆ ಹಬ್ಬದ ಹಿಂದಿನ ದಿನದವರೆಗೂ. ಸೊ ಇದು ಹಳೆ ವಿಡಿಯೋನ ನಾನು ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನಾವು ಸಾಂಬಾರಿಗೆ ಒಗ್ಗರಣೆ ಹಾಕಲ್ಲ, ಜಸ್ಟು ಖಾರ ಮತ್ತು ತರಕಾರಿ ಹಾಕಿ ಬೇಯಿಸ್ಕೊತೀವಿ. ಮತ್ತು ದೋಸೆ, ಚಪಾತಿ, ರೊಟ್ಟಿ ಆ ಥರ ಎಲ್ಲ ಏನೂ ಮಾಡೋ ಹಾಗಿಲ್ಲ. ಮುಂಚೆನೇ ದೇವ್ರಿಗೆ ಹಾರ ಹಾಕೋಕ್ಕೂ ಮುಂಚೆನೇ ಪುಳಿಯೋಗರೆ, ಚಿತ್ರಾನ್ನ, ಗೊಜ್ಜು, ವಾಂಗಿಬಾತ್ ಗೊಜ್ಜೆಲ್ಲ ಗೊಜ್ಜನ್ನೆಲ್ಲ ಕೆಲಸ ಮಾಡ್ತಿರ್ತಾರಲ್ವ ಹೆಂಗಸರುಗಳು, ಮಾಡಿ ಇಟ್ಕೊಂಡಿರ್ತಾರೆ ಅಷ್ಟೇ. ಸೊ ಇವಾಗ ನೋಡಿ ಬಡಿಸ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಾಡಿದರೆ ನಮಗೆ ಗೊತ್ತು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ನಿಜವಾಗ್ಲೂ ಟ್ರೈ ಮಾಡಿಬಿಟ್ಟು ಆಮೇಲಿಂದ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ನೋಡಿ ಗಟ್ಟಿ ಕೂಡ ಆಗಿರುತ್ತೆ. ನಾನಿವಾಗ ಸರ್ವ್ ಮಾಡ್ತೇನೆ. ಸೊ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.